ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು.
ಸರ್, ನಾವು ಬಂದಿರೋ ಸಮಾಧಾನ ಅಂತ ಏನಿಲ್ಲ ಸರ್. ನಾವು ಇನ್ನೊಬ್ರು ಹೊಲಕ್ಕೆ ಮೇಯ್ಸಕ್ ಹೋಗಲ್ಲ. ಬೀ ಜಮದಿ ಅಂತ ಮೊದಲು ಬೀಳ ಅಂತ ಇರ್ತೇವೆ. ಅದ್ರ ಕೂಡ ರೌಡಿ ಜಮ ಅಂತ ಇಲ್ಲ. ನಮ್ ಹೊಲದಲ್ಲಿ ನಾವು ಪಕ್ಕದಲ್ಲಿ ಮೇಯಿಸ್ತಾ ಇದಾರೆ. ಇಲ್ಲಿ ಬರಬೇಡ, ಅಲ್ಲಿ ಬರಬೇಡ, ನಾವು ಇಲ್ಲಿ ಕುರಿ ಮೇಯಿಸ್ಬೇಕು. ಅಲ್ಲಿ ನೀವು ಆ ಕಡೆ ಹೋದ್ರೆ ಅಲ್ಲಿ ಬೇಡ ಅಂತ, ಈ ಕಡೆ ಹೋದ್ರೆ ಇಲ್ಲಿ ಬೇಡ ಅಂತ. ನಿಮ್ಮ ಹೊಲದ ಹತ್ರ ಬರ್ತಾ ಇಲ್ಲ. ನಾವು ಇರೋ ಬೀಳುಗಳಲ್ಲಿ ಮೇಯಿಸ್ತಾ ಇದ್ದೀವಿ.
ಸರ್, ಇನ್ನೊಂದು ಏನ್ ಜನರ ಇವಾಗ ನಾವು ಮಾತಾಡ್ತೀವಿ, ಇವ್ರು ಮಾತಾಡ್ತಾರೆ. ಒಂದು ಕ್ಯಾಶ್ ಎಲ್ಲ ತಗೊಳ್ಳಿ, ಅದು ತುಂಬಾ ಡೀಪ್ ತಗೊಳಕ್ ಹೋಗ್ರಿ. ನೀವು ಕುರಿಗಳು ಹಾಕಿದ್ದಾರೆ, ಕುರಿ ಬೆಲೆ 1 ಲಕ್ಷ ಅಂತ ಇರುತ್ತೆ, ದುಡ್ಡಿನ ಇರುತ್ತೆ. ಅದು ಸಂರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ ಅಲ್ವಾ?
ಕರ್ತವ್ಯ ಸರ್. ಅವ್ರ ಹೊಲ ತಕ್ಕ ಮೇಯ್ಸಕ್ ಹೋಗಲ್ವಲ್ಲ ಸರ್. ನಾವು ನಮ್ಮ ಏನಿದೆ ಅಲ್ಲಿ ಮೇಯಿಸ್ತೀವಿ. ಅವ್ರ ಹೊಲ ತಕ್ಕ ಹೋಗಿ ಅವ್ರು ಬಿಡ್ಬೇಕು, ಅವ್ರ ಹತ್ರ ಜಗಳ ಮಾಡ್ಬೇಕಂತಿಲ್ವಲ್ಲ. ಸುಮ್ಮನೆ ಬಿಟ್ರು ಸಾಕು, ಜಗಳಕ್ಕೆ ಬರ್ತಾರಲ್ಲ. ಹಾ, ಸುಮ್ಮನೆ ಬೀಳಲ್ಲ ಸರ್. ಬೀಳ ಅಂದ್ರೆ ಅದೊಂದು ಇದಿರುತ್ತೆ ಸರ್. ಅಲ್ಲಿ ಅವ್ರು ಹೊಲದ ತನಕ ಹೋಗಿ ಮೇಯಿಸ್ತಾ ಇದ್ರೆ ಅದು ರೋಡ್ ಜಂಪ್ ಆಗಿ ಬಂದು ಅಲ್ಲಿ ಕುರಿ ಹೊಡೆಯೋದು, ಇಲ್ಲಿ ಕುರಿ ಹೊಡೆಯೋದು, ಇಲ್ಲಾಂದ್ರೆ ಅದು ಜಗಳ ನಮ್ಗೆ ಹೊಡೆಯೋದು. ಎಲ್ಲಿ ಸರ್ ಕುರಿ ಮೇಯ್ಸ ನಾವು?
ಸರ್, ಇವಾಗ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೋ ನಿಮ್ಮ ಮಠದ ಸ್ವಾಮೀಜಿಗಳು ಬಂದಿದ್ದಾರೆ, ನಿಮಗೆ ಭರವಸೆ ಕೊಟ್ಟಿದ್ದಾರೆ. ಈ ಭರವಸೆ ನಿಮಗೆ ತೃಪ್ತಿ ತಂದಿದೆಯಾ?
ತೃಪ್ತಿ ಆಗಿದೆ ಅರ್ಧ, ಇನ್ನೂ ಆಗಿಲ್ಲ. ಮಾಡ್ತೀವಿ ಅಂತ ಹೇಳವ್ರೆ, ನೋಡೋಣ.